ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ. ಇವತ್ತು ಅಫಜಲ್ಪುರ ವಿಧಾನಸಭಾ ಕ್ಷೇತ್ರದ ಗೊಬ್ಬರಬಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣವನ್ನ ಸನ್ಮಾನ್ಯ ನಮ್ಮ ಭಾರತ ದೇಶದ ಉಚ್ಚ ನಾಯಕರಾಗಿರುವ ಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರಿಂದ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣಗೊಂಡಿತ್ತು. ಬಹಳ ಸಂತೋಷದಿಂದ ಜನಸಾಗರ ಇಡೀ ಕ್ಷೇತ್ರದಿಂದ ಮತ್ತು ಗುಲ್ಬರ್ಗ ಜಿಲ್ಲೆಯಾದ್ಯಂತ ಎಲ್ಲ ಜನರು ಬಂದು ಹಾರೈಸಿ ಹೋಗಿದ್ದಾರೆ. ಇವತ್ತಿನ ಕಾರ್ಯಕ್ರಮ ಬಹಳ ಯಶಸ್ವಿಯಿಂದ, ಇವತ್ತೆಷ್ಟೇ ಬಿಸಿಲಿದ್ರು ಕೂಡ ಜನ ಇವತ್ತು ಸುಮಾರು 7ರಿಂದ 8 ಸಾವಿರ, ನಿರೀಕ್ಷೆ ಮೀರಿ ನಾವು ಒಂದು 4ರಿಂದ 5 ಸಾವಿರ ಜನ ಸೇರ್ಬೋದು ಅಂತ ನಾವು ತಿಳಿದಿದ್ದೀವಿ. ಅದರ 7ರಿಂದ 8 ಸಾವಿರ ಜನವನ್ನ ಸೇರಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗಿದೆ ಅಂತ ನಾನು ಭಾವಿಸಿಕೊಂಡು, ಮುಂದೆ ಬರುವಂತ ದಿನಗಳಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹಾಗೂ ಬುದ್ಧ ಬಸವ ಅಂಬೇಡ್ಕರ್ ಅವರ ತತ್ವಗಳಲ್ಲಿ ನಾವೆಲ್ಲರೂ ನಡಿಬೇಕಾಗಿದೆ. ಇವತ್ತಿನ ದಿನಗಳಲ್ಲಿ ಆ ಒಂದು ನಮ್ಮ ಮಕ್ಕಳಿಗೆ ಒಳ್ಳೆಯ ಭವಿಷ್ಯವನ್ನ ಅಂಬೇಡ್ಕರ್ ಅವರು, ಬುದ್ಧ ಬಸವ ಅವರು ಏನು ಯಾವ ರೀತಿ ಶರಣರ ವಚನಗಳಿರಲಿ, ಇವತ್ತ ಬುದ್ಧನ ಆದರ್ಶ ತತ್ವಗಳಿರಲಿ, ಅವೆಲ್ಲನೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಮಾತ್ರ ನಾವು ಒಂದು ಒಳ್ಳೆ ನಾಗರಿಕರಾಗ್ಲಿಕ್ಕೆ ಸಾಧ್ಯ ಇದೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ತಾವು ಪತ್ರಕರ್ತರು ಇಡೀ ದಿನ ಬಿಸಿಲಲ್ಲಿ ತಾವು ಎಲ್ಲ ಕವರೇಜ್ ಅನ್ನು ನೀಡಿದ್ರೆ ನಿಮಗೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದ ವ್ಯಕ್ತಪಡಿಸ್ತೇನೆ. ಎಲ್ಲರಿಗೆ ನನ್ನ ನಮಸ್ಕಾರ. ಬುದ್ಧ ಬಸವ ಅಂಬೇಡ್ಕರ್ ಅವರ ತತ್ವದಲ್ಲಿ ನಾವು ನಡಿಬೇಕಾಗಿದೆ. ಒಂದು ಎಲ್ಲರೂ ಒಂದು ಒಳ್ಳೆ ದುಡಿಮೆ ಇರಬೇಕು, ಕಾಯಕದಲ್ಲಿ ನಾವು ನಿರಂತರ ಆಗಿರ್ಬೇಕು, ಯಾವುದೇ ಎಲ್ಲ ದುಷ್ಟ ಚಟಗಳನ್ನ ದೂರ ಆಗಿರ್ಬೇಕು ಅನ್ನಂತ ಈ ಸಂದರ್ಭದಲ್ಲಿ ಹೇಳಿ, ಹೆಚ್ಚಿನ ರೀತಿಯಲ್ಲಿ ಯುವಕರು, ತಾಯಿಯಂದರು, ಅಕ್ಕ ತಂಗಿಯಂದರು ಬಂದಿದ್ರು. ಒಳ್ಳೆ ಎಜುಕೇಶನ್ ಅನ್ನ ನಮ್ಗೆ ತಗೋಬೇಕಾಗಿದೆ. ಯಾವ ರೀತಿ ಅಂಬೇಡ್ಕರ್ ಅವರನ್ನ ಒಳ್ಳೆ ಓದ್ಬೇಕು, ಶಿಕ್ಷಣ ಪಡಿಬೇಕು ಅಂತ ಏನು ಅವರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರತಿ ಒಬ್ಬ ಯುವಕರು, ಇವತ್ತು ಮಗು ಕೂಡ ಏನು ಶಾಲೆ ಸೇರ್ತಾನೆ, ಒಂದು ಒಳ್ಳೆ ಶಿಕ್ಷಣದಲ್ಲಿ ಓದ್ಬೇಕು ಅನ್ನೋಂಥ ನಮ್ಮ ತಂದೆ ತಾಯಿ ಯಾರು ಮನೆಯಲ್ಲಿ ಪೇರೆಂಟ್ಸ್ ಇರ್ತೀವಿ, ನಾವೆಲ್ಲ ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ನೀಡಬೇಕು. ಇವತ್ತು ಯಾವುದೇ ಆಸ್ತಿ ಮಾಡ್ಲಿಕ್ಕೆ ಪರವಾಗಿಲ್ಲ, ಆದ್ರೆ ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಟ್ರೆ ಅವರು ಒಂದು ನಮ್ಮ ಮನೆ ಒಂದು ಸಕ್ಸಸ್ ಆಗುತ್ತೆ ಅನ್ನೋಂಥ ಒಂದು ವಿಚಾರವನ್ನ ನಿಮ್ಮ ಮುಖಾಂತರ ಹೇಳ್ತೇನೆ. ಅಂದ್ರೆ ನನ್ನ ತಾಯಿಯ ತವ್ರ ಮನೆ, ನಾನು ಗೊಬ್ಬರ ಬಿ ಎ ಮೊಮ್ಮಗ, ನಾನು ಹುಟ್ಟಿದ್ದು ಇಲ್ಲೇ. ನಾನು ಬಹಳ ಅಭಿಮಾನ ನನಗೆ. ಎಲ್ಲ ಜನರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಮಾಡಿಸ್ಬೇಕು ಅಂತ ನನ್ನಲ್ಲಿ ಕೇಳ್ಕೊಂಡಾಗ ನಾನು ಬಹಳ ನನಗೆ ಅದೊಂದು ದೈವ ನನಗೂ ಒದಗಿ ಬಂದಿದೆ ಅನ್ನಂತ ಮತ್ತು ಯಾಕಂದ್ರೆ ನಾನು ಹುಟ್ಟಿದ್ದಿಲ್ಲೇ, ನನ್ನಿಂದ ಒಂದು ಇದೊಂದು ಕಾರ್ಯಕ್ರಮ ಆಗುತ್ತೆ ಅಂತ ಒಂದು ನನಗೊಂದು ಅವಕಾಶ ನನಗೆ ಸಿಕ್ಕಿದೆ ಅಲ್ಲ ಅಂತೇಳಿ ನಾನು ಬಹಳ ಹುಮ್ಮಸ್ಸಿನಿಂದ ಎಲ್ಲ ಜನರ ಜೊತೆಗೆ ಸೇರಿ ಎಲ್ಲರ ಪಾತ್ರ ಇದೆ, ನನ್ನ ಒಂದೇ ಅಲ್ಲ, ಎಲ್ಲ ಇಡೀ ಗೊಬ್ಬರ ಜನರ ಇದರಲ್ಲಿ ಪಾತ್ರ ಇದೆ ಅಂತ ನಾನು ನಿಮ್ಮ ಮುಖಾಂತರ ನಾನು ಹೇಳ್ತೇನೆ. 12ರಿಂದ 13 ತಿಂಗಳಿಂದ ನಾವು ಇಲ್ಲಿ ಕುಂದಿರ್ಸಿದ್ದೀವಿ. ಆ ಕಾರಣಾಂತರದಿಂದ MP elections ಬಂದು ಎಲ್ಲ ಜನರು ನಿರೀಕ್ಷೆ ಏನಂತ ನಮ್ಮ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರಿಂದನೇ ಮೂರ್ತಿ ಅನಾವರಣ ಆಗ್ಬೇಕು ಅಂತಂದಾಗ ಅವರು ಸುಮಾರು 2-3 ಸರಿ ಅವರು ಕೂಡ ಡೇಟ್ ಅನ್ನ ಹೇಳ್ತೀನಿ ಅಂತ ಬಹಳ ಪ್ರೀತಿಯಿಂದ ಹೇಳಿದರು. ಕಾರಣಾಂತರದಿಂದ ಏನೇನೋ ಎಲೆಕ್ಷನ್ಸ್ ಬಂದು ಏನೇನೋ ಬೇರೆ ಬೇರೆ ಅವರ ಬಿಡುವಿಲ್ಲದ ಕಾರ್ಯಕ್ರಮ, ಇಡೀ ದೇಶದ ಒತ್ತಡ ಅವ್ರ ಮೇಲಿದೆ. ಇವತ್ತು ಉಚ್ಚ ನಮ್ಮ ಭಾರತ ದೇಶದ ನಾಯಕರಾಗಿ ನಮ್ಮ ಕಲಬುರಗಿ ಜಿಲ್ಲೆಯ ಹೆಮ್ಮೆ ಪುತ್ರರಿದ್ದು ಇವತ್ತು ಭಾರತ ದೇಶದ ಪೂರ್ತಿ ಒತ್ತಡ ಅವ್ರ ಮೇಲೆ ಇರೋದ್ರಿಂದ ಇವತ್ತಿನ ಆ ಒಂದು ಸುಯೋಗ ಇವತ್ತಿನ ದಿವಸ ಒದಗಿ ಬಂತು. ನಮ್ಮ ಎಲ್ಲ ಜನರು ಬಹಳ ಪ್ರೀತಿಯಿಂದ ಅವರನ್ನ ಬರಮಾಡಿಕೊಂಡು ಈ ಒಂದು ಮೂರ್ತಿ ಅನಾವರಣಗೊಂಡಿದ್ದು ಬಹಳ ಸಂತೋಷದ, ಎಲ್ಲ ಜನರ ಮುಂದೆ ಎಲ್ಲರ ಜನ ಮುಖ ಇವತ್ತು ಬಹಳ ನಗನಗತ ಇದ್ದು, ಇವತ್ತು ಅಷ್ಟೇ ಮಾನ್ಯ ಖರ್ಗೆಜಿಯವರು ಕೂಡ ನಮ್ಮ ಅಂಬೇಡ್ಕರ್ ಅವರ ತತ್ವಗಳನ್ನ ಏನು ನಮ್ಮ ಏನು ಸಂವಿಧಾನದಲ್ಲಿ ಏನೇನೋ ಬರೆದಿರುವ ಅನ್ನೋಂಥದ್ದು ಸವಿಸ್ತಾರವಾಗಿ ಅವರೆಲ್ಲ ಹೇಳಿ ನಮ್ಮೆಲ್ಲ ನಮ್ಮ ಜನರಿಗೆ ಇವತ್ತು ಅವರೆಲ್ಲ ತಿಳಿಸಿ ಹೋಗಿದ್ದಾರೆ, ತಾಯಂದ್ರಿಗೆ ತಿಳಿಸಿ ಹೋಗಿದ್ದಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಜನರಿಗೆ ಎಷ್ಟು ನಿರೀಕ್ಷೆ
ಎಲ್ಲ ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಒಂದು ಅಭಿಮಾನ ಮತ್ತು ಮಾನ್ಯ ಖರ್ಗೆಜಿಯವರ ಅಭಿಮಾನ, ಅದೇ ರೀತಿ ನಮ್ಮೆಲ್ಲ ಇವತ್ತು ಜಿಲ್ಲೆಯಾದ್ಯಂತ ನಾಯಕರು ಕೂಡ ಪಾಲ್ಗೊಂಡು ಎಲ್ಲರ ಒಂದು ಪಾಲ್ಗೊಳ್ಳಬೇಕು ಅನ್ನೋಂಥ ಒಂದು ಹುಮ್ಮಸ್ಸು ಬಹಳ ಬಹಳ ದಿವಸದಿಂದ ಕಾಯ್ತಾ ಇದ್ರು. ಇವತ್ತಿನ ದಿವಸ ಮಾನ್ಯ ಖರ್ಗೆಜಿಯವರು ಯಾವಾಗ ಬರ್ತಾರ ಅಂತ ಒಂದು ಕಾಯ್ತಾ ಇದ್ರು. ಅದು ಹಂಬಲ ಅವರಲ್ಲಿ ಇತ್ತು. ಇವತ್ತಿನ ದಿನ ಅದು ಪೂರ್ತಿಗೊಳಿಸಿ ಹೋಗಿದ್ದಾರೆ. ಬಹಳ ಸಂತೋಷ.